ನನ್ನ ಹೆಸರು ಕೃಷ್ಣನ್. 35, 92ನಲ್ಲಿ ಬಂದಿದೆ ಇಲ್ಲಿಗೆ. 92ಇಂದ ಈ 10 ವರ್ಷ ಏನು ಪ್ರಾಬ್ಲಮ್ ಇರಲಿಲ್ಲ. ಆಮೇಲೆ ಎಲ್ಲರೂ ಇಲ್ಲೇ ತಂದಿಡಕ್ಕೆ ಸ್ಟಾರ್ಟ್. 2000 ಅಂತ ಸ್ಟಾರ್ಟ್ ಆಗಿದೆ. 2000 ಅಂತ ಇಲ್ಲಿ ಬಂದು ಇದು ಈ ಕಚಡ ತಂದು ಎಲ್ಲ ಕಡೆಯಿಂದ ತಂದು ಬೈಕಿನಲ್ಲಿ ಬರ್ತಾರೆ, ಕಾರ್ನಲ್ಲಿ ಬರ್ತಾರೆ, ವೆಹಿಕಲ್ನಲ್ಲಿ ಯಾವ ವೆಹಿಕಲ್ ಸಿಗುತ್ತೋ ಏನಲ್ಲಿ ಬಂದು ತಂದು ಬಿಸಾಕ್ತಾರೆ. ನಮ್ಮ ಲೇಔಟ್ ಜನಗಳು ಮಾಡ್ತಾ ಇದ್ದಾರೆ. ಯಾರು ಕೇಳಿದ್ರೆ ವೆಂಡರ್ಸ್ ಕೊಟ್ಟಿದೆ, ಬಹಳ ಜನ ಕೊಟ್ಟಿದೆ. rashok ಗೊತ್ತಿದೆ ಎಲ್ಲರಿಗೂ, ಆರ್ rashok ಗೊತ್ತಿದೆ, ಇಲ್ಲಿ ಏರಿಯಾನಲ್ಲಿ ಹಿಂಗೆ ನಡೀತಾ ಇದೆ ಗೊತ್ತಿದೆ, PC Mohan ಅವ್ರಿಗೆ ಗೊತ್ತಿದೆ, ಇಷ್ಟು ಜನಕ್ಕೆಲ್ಲ ಗೊತ್ತಿದೆ. ಅವರು ಟ್ರೈ ಮಾಡ್ತಾ ಇದ್ದಾರೆ. ಬೇರೆ ಜಾಗ ಇದಕ್ಕೆ ಬೇರೆ ಜಾಗ ಇಲ್ಲ ಕಾಣುತ್ತೆ, ಇಲ್ಲೇ ತಂದು ಹಾಕ್ತಾ ಇದ್ದಾರೆ. ನನಗೆ ರೋಡ್ ಪಾರ್ಕಿನಲ್ಲಿ ಹೋಗಕ್ಕಾಗೋದಿಲ್ಲ, ಆಗೋದಿಲ್ಲ. ಏನ್ ಗೊತ್ತಾ, ನಾವೆಲ್ಲ ವಾಕಿಂಗ್ ಮಾಡೋದಕ್ಕೆ ಆರೋಗ್ಯಕ್ಕೆ ಬೇಕೇ ನಡ್ತಾ ಇದ್ದೀವಿ. ಇಲ್ಲಿ ಸ್ಮೆಲ್ ನೋಡಿ, ಈಗ ಇಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಸ್ಮೆಲ್ ಬರ್ತಾ ಇದೆ. ಇದು ಬಹಳ ಸತಿ ಹೇಳಿ ಆಯ್ತು, ಇದೇ ಬೇರೆ ಆಗಿಲ್ಲ ಅಷ್ಟೇ. ನಾನು ಮಾಡ್ತೀನಿ ಮಾಡ್ತೀನಿ ಒಳ್ಳೇದು ಮಾಡ್ತೀನಿ ಹೇಳ್ತಾ ಇದ್ದಾರೆ. ಎಲ್ಲ ಕಡೆ ನೋಡಿ, ಎರಡು ಕಡೆ ಕಚಡ ತಂದು ಹಾಕಿದ್ದಾರೆ, ರಿಮೂವ್ ಮಾಡೋದೇ ಇಲ್ಲ. ಬಹಳ ದಿನದ ಆವತ್ತವತ್ತು ಬಂದು ಸ್ವಲ್ಪ ಮಾಡ್ತಾರೆ, ಹೋಗ್ತಾರೆ. ಆದ್ರೆ ಸೈಡ್ನಲ್ಲಿ ಇರೋದೆಲ್ಲ ಮಾಡೋದೇ ಇಲ್ಲ. ಅಲ್ಲಿ ಯಾರು ಮಾಡಿಲ್ಲ. ನಾನು ನನ್ನ ಕಣ್ಣಲ್ಲಿ ಬಂದಿಲ್ಲ, ಹೋಟೆಲ್ ಇಲ್ಲ. ಇಲ್ಲಿ ಇರೋದು ವೆಜಿಟೇಬಲ್ ವೆಂಡರ್ಸ್. ಆಮೇಲೆ ಆಚೆಯಿಂದ ಬರೋರು ಎಲ್ಲ ಹಾಕ್ಬಿಟ್ಟು ಹೋಗ್ತಾರೆ. ಡೈಲಿ ಬೆಳಿಗ್ಗೆ 4 ಗಂಟೆ ಸ್ಟಾರ್ಟ್ ಮಾಡ್ತಾರೆ.
ಇದು ಸರ್ಕಾರ
ಹುಡುಕ್ಬೇಕು, ಅಲ್ಲಿಗೆ ಹಾಕಿ ಕೇಳಬೇಕು, ಇಲ್ಲಾಂದ್ರೆ ಬಾಕ್ಸ್ ತರ ಏನಾದ್ರು ಮಾಡಿ ಅದರೊಳಗಡೆ ಇಡಕ್ಕೆ ಹೇಳ್ಬೇಕು. ಇಲ್ಲಿಂದ ರಿಮೂವ್ ಮಾಡಿ ಡೈಲಿ ಬರೋದಿಲ್ಲ. ಡೈಲಿ ಒಂದು 3 ದಿನ 4 ದಿನ ಹಂಗೆ ಇರ್ತದೆ ಈ ಕಚಡ. 3 ಡೈಲಿ ಮಾಡ್ತಾರೆ.
ಅಂದ್ರೆ ಡೈಲಿ ಮನೆ ಮನೆ ಬಂದು ಕಸ ಹಾಕ್ಸ್ಕೊಂಡು ಹೋದ್ರೆ ಈ ಸಮಸ್ಯೆ ಬರಲ್ಲ ಅಂತೀರಾ?
ಬರಲ್ಲ. ಅದು ಮಾಡ್ತಾ ಇದ್ದಾರೆ. ನಮ್ಮ ಲೇಔಟ್ ನಲ್ಲಿ ಇರೋರೆಲ್ಲ ಕೊಡ್ತಾ ಇದ್ದಾರೆ. ಆಚೆಯಿಂದ ಬರೋರು ಮಾತ್ರ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ ಅಷ್ಟೇ ನಾನು ಹೇಳುದು. ಆಮೇಲೆ ನಮ್ಮ ವೆಂಡರ್ಸ್, ಇದು ಗಾಡಿ ವೆಂಡರ್ಸ್ ಇದ್ದಾರಲ್ಲ, ಅವರೆಲ್ಲ ತಂದು ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ನನ್ನ ಕಣ್ಣಿನಲ್ಲಿ ನಾನೇ ನೋಡಿದೆ.
Okay sir, thank you.